ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಾದ್ಯಂತ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದು, ಅದರಲ್ಲೂ ಈ ಬಾರಿ ದಾಖಲೆ ಪ್ರಮಾಣದಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಮಳೆಗಾಲ ಆರಂಭ ಆಗ್ತಾ ಇದ್ದಂತೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಡೆಂಗ್ಯೂನ ಆತಂಕ ಕಾಡುತ್ತೆ. ಕಳೆದ ಹಲವು ವರ್ಷಗಳಿಂದ ಡೆಂಗ್ಯೂ ನಾಗರಿಕರಿಗೆ ಕಾಣಿಸ್ಕೊಳ್ತಾ ಇದೆ. ಆದ್ರೆ ಈ ವರ್ಷ ಜಾಸ್ತಿ ಆಗಿದೆ. ಸರಿಸುಮಾರು 7,000 ಕೇಸುಗಳು ಪತ್ತೆಯಾಗಿದೆ ಕರ್ನಾಟಕದಲ್ಲಿ. ಅಂದ್ರೆ ಒಂದ್ ರೀತಿ ಆತಂಕದ ವಿಷಯ. 8ನೇ ತಾರೀಕು ಒಂದೇ ದಿನ 150ಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆಯಾಗಿತ್ತು. 6-7 ಸಾವಾಗಿತ್ತು ಇಡೀ ರಾಜ್ಯದಲ್ಲಿ. ಹಾಗಾಗಿ ಈ ಪ್ರಕರಣ ಆತಂಕ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಏನು ಅಂತಂದ್ರೆ ರಾಜ್ಯ ಸರ್ಕಾರವು ಸಹ ಒಂದು ರೀತಿ ನಿಯಂತ್ರಣಕ್ಕೆ ಕ್ರಮ ತೆಗೆದುಕೊಳ್ತಾ ಇದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಡೆಂಗ್ಯೂ ಪ್ರಕರಣದ ಯಾವುದೇ ರೋಗಿಗಳಿಗೆ ಹೊರಗಡೆ ನೀವು ಔಷಧಿಯನ್ನ ತೆಗೆದುಕೊಂಡು ಬರ್ಲಿಕ್ಕೆ ಹೇಳಬೇಡಿ ಅಂತೇಳಿ ಸರ್ಕಾರಿ ಆಸ್ಪತ್ರೆಗಳಿಗೆ ಕಟ್ಟುನಿಟ್ಟಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನ ಬೇರೆ ಕಡೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸಹ ಪ್ರತ್ಯೇಕ ವಾರ್ಡ್ಗಳನ್ನ ಮಾಡಲಾಗಿದೆ. ಆಮೇಲೆ ಈಗ ಕಾರ್ಡ್ ಟೆಸ್ಟ್ ಅಂತ ಏನ್ ಮಾಡ್ತಾರೆ, ಕಾರ್ಡ್ ಟೆಸ್ಟ್ ಅನ್ನ ಸರ್ಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಅದನ್ನ ಡೆಂಗ್ಯೂ ಅಂತ ಒಪ್ಕೊಳ್ಳೋದಿಲ್ಲ, ಕಾರ್ಡ್ ಟೆಸ್ಟ್ ಮಾಡಿದ್ದನ್ನ. ಹಾಗೆ ಕಾರ್ಡ್ ಟೆಸ್ಟ್ ನೋಡಿದ್ರೆ ಇನ್ನೂ ಈ ಸಂಖ್ಯೆ ಜಾಸ್ತಿ ಆಗ್ಬೋದು. ಆದ್ರೆ ಕಾರ್ಡ್ ಟೆಸ್ಟ್ ಅನ್ನ ಇದು ಡೆಂಗ್ಯೂ ಪ್ರಕರಣ ಅಂತೇಳಿ ಸರ್ಕಾರ ಒಪ್ಕೊಳ್ತಾ ಅಧಿಕೃತ ದಾಖಲೆಗೆ ಸೇರ್ಪಡೆ ಮಾಡ್ತಾ ಇಲ್ಲ. ಹಾಗಾಗಿ ಒಂದ್ ರೀತಿ ಆತಂಕದ ಛಾಯೆ ಆವರಿಸಿದೆ. ಈಗ ಏನು ಅಂತಂದ್ರೆ ಸ್ವಚ್ಛತೆಯನ್ನ ಕಾಪಾಡ್ಬೇಕು ಬಹಳ ಮುಖ್ಯವಾಗಿ. ಆದ್ರೆ ಅದೇ ಸಹ ಸಮಸ್ಯೆ ಆಗಿದೆ. ಈಗ ಏನು ಈ ಡೆಂಗ್ಯೂ ಕಾಣಿಸ್ಕೊಳ್ತಾ ಇದೆ, ಸಾವುಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈಗ ಒಂದು ಎಲ್ರೂ ವೈದ್ಯರೇ ಆಗ್ಲಿ ಯಾರೇ ಆಗ್ಲಿ ಹೇಳೋದೇನು ಅಂತಂದ್ರೆ, ನಿಮಗೆ ಜ್ವರ, ಮೈಕೈ ನೋವು, ಗಂಟು ನೋವು ಬಂತು ಅಂದ ತಕ್ಷಣವೇ ಆಸ್ಪತ್ರೆ ಬಳಿಗೆ ಹೋಗಿ ಅಂತ, ಆಸ್ಪತ್ರೆಗೆ ಹೋಗಿ ಅಂತ. ಒಂದ್ 2 ದಿನ 3 ದಿನ ಟ್ಯಾಬ್ಲೆಟ್ ತಗೊಂಡು ಆಮೇಲೆ ಆಸ್ಪತ್ರೆಗೆ ಹೋಗ್ತೀನಿ ಅಂತೇಳಿ ಯಾವ ಕಾರಣಕ್ಕೂ ಯೋಚನೆ ಮಾಡಬೇಡಿ. ನೀವು ಜ್ವರ ಕಾಣಿಸ್ಕೊಳ್ತು, ಮೈಕೈ ನೋವು ಕಾಣಿಸ್ಕೊಳ್ತು, ಸ್ನಾಯುಗಳ ನೋವು ಕಾಣಿಸ್ಕೊಳ್ತು, ವಾಂತಿ ಭೇದಿ ಇತ್ತು, ಇದು ಬಹಳ ಮೇಜರ್ ಆದ ಪ್ರಾಥಮಿಕ ಲಕ್ಷಣಗಳು. ಜ್ವರ, ವಾಂತಿ ಭೇದಿ, ಮೈಕೈ ನೋವು, ಆಮೇಲೆ ಸ್ನಾಯು ನೋವು, ಇದು ತಕ್ಷಣ ಆಸ್ಪತ್ರೆಗೆ ಹೋಗಿ ಅಂತ. ಇದ್ರ ಹಂತ ಮುಂದಿನ ಹಂತದಲ್ಲಿ ಏನಾಗುತ್ತೆ ಅಂತಂದ್ರೆ ಮುಖದ ಮೇಲೆ ಗುಳ್ಳೆಗಳು ಶುರು ಆಗ್ತವೆ, ಕೆಂಪು ಗುಳ್ಳೆಗಳು ಶುರುವಾಗ್ತವೆ. ಕೆಂಪು ಗುಳ್ಳೆಗಳು ಶುರುವಾದ ತಕ್ಷಣ ಪ್ಲೇಟ್ಲೆಟ್ಸ್ ಕುಸಿಯೋಕ್ ಶುರುವಾಗುತ್ತೆ. ಇದು ಕೇವಲ ಜ್ವರ ಕಾಣಿಸಿಕೊಂಡ 3ನೇ ದಿನಕ್ಕೆ ಈ ಲಕ್ಷಣ ಬರುತ್ತೆ. ಪ್ಲೇಟ್ಲೆಟ್ಸ್ ಕುಸಿಯೋದು ಜ್ವರ ಕಾಣಿಸಿಕೊಂಡ 3ನೇ ದಿನಕ್ಕೇನೆ ಪ್ಲೇಟ್ಲೆಟ್ಸ್ ಕುಸಿಯೋಕ್ ಶುರು ಆಯ್ತು ಅಂತ ಅಂದ್ರೆ ಮತ್ತೆ ಅದಕ್ಕೆ ಬೇರೆ ತೀವ್ರತರವಾದಂತಹ ಚಿಕಿತ್ಸೆ ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ವೈದ್ಯರು, ಸರ್ಕಾರ ಎಲ್ಲರೂ ಹೇಳ್ತಾರೆ ಏನು ಅಂದ್ರೆ, ಜ್ವರ ಬಂತು ಅಂದ ತಕ್ಷಣ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಆಸ್ಪತ್ರೆಗೆ ಹೋಗಿ ವೈದ್ಯರಿಂದ ಚಿಕಿತ್ಸೆ ಪಡೆಯಿರಿ ಅಂತ ಹೇಳಿ, ಪ್ಲೇಟ್ಲೆಟ್ಸ್ ಡೌನ್ ಆಗುವವರೆಗೂ ಯಾರೂ ಕಾಯಬೇಡಿ ಅಂತ ಹೇಳಿ ಎಲ್ಲಾ ವೈದ್ಯರು ಹೇಳ್ತಾ ಇದ್ದಾರೆ. ನಯನ.
ಓಕೆ, ಇನ್ನು shivamoggaದಲ್ಲಿ ಆಗಿರ್ಬೋದು ಅಥವಾ ರಾಜ್ಯದಲ್ಲಿ ಆಗಿರ್ಬೋದು, ಈ ಚರಂಡಿಗಳನ್ನ ಕಾಲ ಕಾಲಕ್ಕೆ ಕ್ಲೀನ್ ಮಾಡದೇ ಇರುವಂತದ್ದು, ಅಲ್ಲಲ್ಲಿ ನೀರ್ ನಿಂತ್ಕೊಳ್ತಾ ಇರುವಂತದ್ದೇ ಸೊಳ್ಳೆಗಳ ಉತ್ಪತ್ತಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. shivamoggaದಲ್ಲಿಯೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಇಂತಹ ಪರಿಸರವನ್ನ ನಾವು ನೋಡೋದಕ್ಕೆ ಸಿಗ್ಬಹುದು. ರಾಜೇಂದ್ರ ನಗರದಲ್ಲಿರುವಂತಹ ಪಾರ್ಕ್ನ ಪಕ್ಕದಲ್ಲಿರುವಂತಹ ತುಂಗಾ ಕಾಲುವೆ ಆಗಿರ್ಬೋದು, ಅಲ್ಲಿಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ತುಂಗಾ ನದಿಯ ನೀರು ನಿಂತ್ಕೊಳ್ಳುತ್ತೆ. ಹಾಗಾದ್ರೆ ಮಹಾನಗರ ಪಾಲಿಕೆಯವರು ಈ ಬಗ್ಗೆ ಯಾಕೆ ಕ್ರಮವನ್ನ ಕೈಗೊಳ್ತಾ ಇಲ್ಲ?
ನಯನ, ಈ ಡೆಂಗು ಜ್ವರಕ್ಕೆ, ಡೆಂಗು ಕಾಯಿಲೆಗೆ ಮೂಲ ಕಾರಣ ಈಡಿಸ್ ಅನ್ನುವಂತ ಒಂದು ಸೊಳ್ಳೆ. ಈ ಸೊಳ್ಳೆ ಉತ್ಪತ್ತಿ ಎಲ್ಲಾಗುತ್ತೆ, ಆ ಸೊಳ್ಳೆ ಉತ್ಪತ್ತಿ ಆಗುವ ತಾಣಗಳನ್ನ ನಾಶ ಮಾಡ್ಬೇಕು, ಇಲ್ಲದ ಹಾಗೆ ಮಾಡ್ಬೇಕು. ಅದು ಈಗ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆ, ಅದು ಯಾವುದೇ ಸ್ಥಳೀಯ ಸಂಸ್ಥೆ ಆಗಿರ್ಬೋದು, ಆಡಳಿತದ ಕ್ರಮ ಆಗಿರುತ್ತೆ, ಕೈಗೊಳ್ಳಲೇಬೇಕಾದಂತ ಕೆಲಸ ಅದು. ಈಗ ಸೊಳ್ಳೆಗಳು ಎಲ್ಲಿ ಉತ್ಪತ್ತಿ ಆಗ್ತವೆ? ಸೊಳ್ಳೆಗಳು ನಿಂತ ನೀರಿನಲ್ಲಿ ಉತ್ಪತ್ತಿ ಆಗ್ತವೆ ಹೊರತು ಹರಿಯುವ ನೀರಿನಲ್ಲಿ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಆರೋಗ್ಯ ಇಲಾಖೆ ಲಾರ್ವಾ ಸರ್ವೆ ಅಂತ ಹೇಳಿ ಎಲ್ಲಾ ಕಡೆ ಮಾಡ್ತಾ ಇದೆ, ಎಲ್ಲ ಮನೆ ಮನೆಗಳಿಗೆ ಹೋಗಿ ಭೇಟಿ ಮಾಡ್ತಾ ಇದೆ. ಮನೆಯ ಸುತ್ತಮುತ್ತ ಎಲ್ಲಿ ನೀರು ನಿಲ್ಲುವ ಜಾಗ ಇದೆ ಅದ್ರ ಬಗ್ಗೆ ನೀವು ಎಚ್ಚರ ವಹಿಸಿ ಅಂತ ಮನೆ ಇದೆ. ಅಂದ್ರೆ ಮನೆ ಒಳಗೆ, ಮನೆ ಕಾಂಪೌಂಡ್ ಅಲ್ಲಿ ನೀರು ನಿಂತ್ರೆ ಮನೆ ಸೊಳ್ಳೆ ಬರ್ತವೆ ಅಂತ ಅರ್ಥ ಅಲ್ಲ. ನಮ್ಮ ಮನೆಯ ಸುತ್ತ 100 ಅಡಿ ದೂರದಲ್ಲಿ ನೀರು ನಿಂತಿದ್ರು ಸಹ, 100 ಮೀಟರ್ ದೂರದಲ್ಲಿ, 100 ಮೀಟರ್ ದೂರದಲ್ಲಿ ನೀರಿದ್ರು ಸಹ, ನೀರು ನಿಂತಿದ್ರು ಸಹ ಅಲ್ಲಿ ಉತ್ಪತ್ತಿ ಆಗುವ ಸೊಳ್ಳೆ ನಮ್ಮ ಮನೆಗೆ ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ಇದು ಕೇವಲ ವೈಯಕ್ತಿಕವಾಗಿ ಮಾಡ್ಬೇಕಾದ ಕೆಲಸ ಅಲ್ಲ. ಇದು ನೀರು ನಿಲ್ಲುವಂತ ಸ್ಥಳಗಳನ್ನ ಅದು ಇಲ್ಲದೆ ಇರೋ ಹಾಗೆ ಮಾಡೋದು. ಮನೆಯಲ್ಲಿ ಈಗ ತೆಂಗಿನ ಚಿಪ್ಪಿರುತ್ತೆ, ಹಳೆ ಟೈರ್ ಇರುತ್ತೆ, ಅಥವಾ ಒಂದು ಪಾಟ್ ಅಲ್ಲಿ ಅವಾಗಲೇ ನೀರ್ ನಿಂತಿರುತ್ತೆ, ಅಥವಾ ಮನೆ ಮುಂದೆ ಗುಂಡಿ ಇರುತ್ತೆ, ಮನೆ ರಸ್ತೆ ಪಕ್ಕದಲ್ಲಿ ಗುಂಡಿ ಇರುತ್ತೆ. ಇಂಥ ಕಡೆಯಲ್ಲೆಲ್ಲ ನೀರ್ ನಿಲ್ಲೋದನ್ನ ಮನೆಯವರೇ ಅವರು ಕೇರ್ ತಗೊಂಡು ನೀರ್ ನಿಲ್ಲದೆ ಇರೋ ರೀತಿಯಲ್ಲಿ ಮಾಡ್ಬೋದು. ಆದ್ರೆ ಚರಂಡಿಲಿ ನೀರ್ ನಿಂತ್ರೆ ಏನ್ ಮಾಡ್ಬೇಕು? ಈಗ ಚಾನಲ್ ಅಲ್ಲಿ ನೀರ್ ನಿಂತ್ರೆ ಏನ್ ಮಾಡ್ಬೇಕು? ಖಾಲಿ ಜಾಗದಲ್ಲಿ ಒಂದು ದೊಡ್ಡ ಗುಂಡಿಯಲ್ಲಿ ನೀರು ನಿರಂತರವಾಗಿ ನಿಂತಿದ್ರೆ ಏನ್ ಮಾಡ್ಬೇಕು? ಅಥವಾ ಒಂದ್ ಕಡೆ ಕೊಚ್ಚೆ ಇದೆ ಅಂತಂದ್ರೆ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ ಅಂದ್ರೆ ಏನ್ ಮಾಡ್ಬೇಕು? ಇದು ಯಾವ್ದೋ ಒಬ್ರು ಇಂಡಿವಿಜುವಲ್ ತಗೊಳ್ಳಲ್ಲ. ಎಲ್ರು ಏನ್ ಮಾಡ್ತಾರೆ, ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಮನೆ ಎದುರಿಗೆ ನೀರ್ ನಿಲ್ಬಾರ್ದು ಅಂತ ಹೊರತು ಅಲ್ಲಿ ಒಂದ್ 10 ಅಡಿ ದೂರದಲ್ಲೋ 20 ಅಡಿ ದೂರದಲ್ಲೋ ಒಂದು ಕೆಸರು ಅಂದ್ರೆ ಅದನ್ನ ಮನೆಯವರು ಅಷ್ಟು ನೋಡ್ಲಿಕ್ಕೆ ಹೋಗೋದಿಲ್ಲ ಅವ್ರು. ಆವಾಗ ಸ್ಥಳೀಯ ಸಂಸ್ಥೆ, ನಗರ ಸ್ಥಳೀಯ ಸಂಸ್ಥೆ ಜವಾಬ್ದಾರಿ ಬರುತ್ತೆ. ಅಂತ ಜಾಗದಲ್ಲಿ ಸೊಳ್ಳೆ ಅಲ್ಲಿ ಏನು ನಿಲ್ತು, ಸೊಳ್ಳೆ ಉತ್ಪತ್ತಿ ಆಗ್ತವೆ ಅಂತ ಜಾಗಗಳನ್ನ ಸರಿ ಮಾಡ್ಬೇಕು. ಅಲ್ಲಿ ಕೊಚ್ಚೆ ನಿಲ್ಲದಂತೆ, ಗುಂಡಿಗಳಿಲ್ಲದಂತೆ ನೋಡ್ಕೋಬೇಕು. ಮಳೆಗಾಲಕ್ಕಿಂತ ಮುಂಚೆನೆ ಇಂಥ ಕ್ರಮವನ್ನ ಮಹಾನಗರ ಪಾಲಿಕೆ ಮತ್ತೆ ಗ್ರಾಮ ಪಂಚಾಯತಿಗಳು, ಪಟ್ಟಣ ಪಂಚಾಯತಿ, ಪುರಸಭೆಗಳು ತಗೋಬೇಕು ಈ ಕ್ರಮವನ್ನ. ಹಾಗಾಗಿ ಇನ್ನೊಂದು ಆರೋಗ್ಯ ಇಲಾಖೆ ಗಪ್ಪೆ ಮೀನುಗಳದ ಒಂದು ಕ್ಯಾಂಪೇನ್ ಮಾಡ್ತಾ ಇದೆ. ಓಪನ್ ವೆಲ್ಗಳಲ್ಲಿ, ಈ ಸಂಪುಗಳನ್ನ ಹೊರತುಪಡಿಸಿ ಬೇರೆ ಓಪನ್ ವೆಲ್ಗಳೇನಿದಾವೆ ಅಲ್ಲಿ ಈ ಮೀನುಗಳನ್ನ ಬಿಟ್ರೆ ಆ ಮೀನುಗಳು ಆ ಸೊಳ್ಳೆ ಏನು ಈಡಿಸ್ ಸೊಳ್ಳೆ ಆಗಿರ್ಬೋದು, ಆ ಸೊಳ್ಳೆ ಮೊಟ್ಟೆ ಆಗಿರ್ಬೋದು, ಅದನ್ನ ಅವು ತಿಂತವೆ. ಅವಾಗ ಸೊಳ್ಳೆ ಉತ್ಪತ್ತಿ ಕಡಿಮೆ ಆಗುತ್ತೆ.
ಈ ಮೀನುಗಳನ್ನ ಉಚಿತವಾಗಿ ಕೊಡ್ತೀವಿ ಅಂತ ಸಹ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಇಂಥ ಒಂದು ಸೌಲಭ್ಯದ ಉಪಯೋಗ ತಗೋಬೇಕು. ಮನೆ ಮುಂದೆ ಏನಾದ್ರು ಗುಂಡಿಗಳಿದೆ, ಸ್ವಲ್ಪ ದೊಡ್ಡ ಗುಂಡಿ ಇದೆ ಅಂತಂದ್ರೆ ಈ ಗಪ್ಪೆ ಮೀನನ್ನ ಅಲ್ಲಿ ತೆಗೆದುಕೊಂಡು ಹೋಗಿ ಆ ಗುಂಡಿನಲ್ಲಿ ಬಿಟ್ರೆ ಸಾಕು, ಅಲ್ಲಿ ಮೀನುಗಳು ನಾಶ, ಸೊಳ್ಳೆಗಳು ನಾಶ ಆಗ್ತವೆ, ಸೊಳ್ಳೆ ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಈ ಮೂಲಕ ಡೆಂಗು ಹರಡೋದು ಸಹ ಕಡಿಮೆ ಆಗುತ್ತೆ. ಹಾಗಾಗಿ ಬಹಳ ದೊಡ್ಡ ಜವಾಬ್ದಾರಿ ಮಹಾನಗರ ಪಾಲಿಕೆ ಮತ್ತೆ ನಗರ ಸ್ಥಳೀಯ ಸಂಸ್ಥೆ, ಪುರಸಭೆ, ಗ್ರಾಮ ಪಂಚಾಯತಿಗಳದ್ದಿದೆ. ಜೊತೆಗೆ ಇವರಿಗೆ ಸಹಕಾರ ಕೊಡಬೇಕಾದಂತ ಜವಾಬ್ದಾರಿಯು ಸಹ ಸಾರ್ವಜನಿಕರದ್ದಾಗಿದೆ ನಯನ.
ಓಕೆ, ಇನ್ನು shivamogga ಜಿಲ್ಲಾಡಳಿತ ಆರೋಗ್ಯ ಅಧಿಕಾರಿಗಳು ಡೆಂಗ್ಯೂ ನಿಯಂತ್ರಣಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ನಯನ, ಈಗ ಎಲ್ಲಾ ಮನೆಗಳಿಗೂ shivamogga ನಗರದಲ್ಲಿ ಬಹುಶಃ ಪ್ರತಿಯೊಂದು ಮನೆಗಳಿಗೂ ಸಹ ಲಾರ್ವಾ ಸರ್ವೆಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಮತ್ತೆ ಲಾರ್ವಾ ಸರ್ವೆ ಮಾಡಿದ್ದನ್ನ ಅವರ ಮನೆಯ ಡೋರ್ಗಳ ಮೇಲೆ, ಕಾಂಪೌಂಡ್ಗಳ ಮೇಲೆ ಆ ಒಂದು ಹೇಗೆ ನಾವು ಜನಗಣತಿ ಮಾಡ್ಬೇಕಾದ್ರೆ ಒಂದು ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ತಾರೋ, ಅಥವಾ ಶಾಲೆ ಬಿಟ್ಟ ಮಕ್ಕಳನ್ನ ವಾಪಸ್ ಶಾಲೆ ಕರ್ಕೊಂಡು ಹೋಗ್ಬೇಕಾದ್ರೆ ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ತಾರೋ, ಆ ರೀತಿ ಬಹುತೇಕ ಮನೆಗಳಿಗೆ, ಎಲ್ಲಾ ಮನೆಗಳಿಗೂ ಆ ಮನೆಯ ಬಾಗಿಲ ಮೇಲೆ ಮಾರ್ಕ್ ಮಾಡಿದ್ರೆ ಲಾರಾ ಸರ್ವೆ ಆಗಿದೆ ಈ ಮನೆಯಲ್ಲಿ ಅಂತೇಳಿ. ಮತ್ತೆ ಆ ಮನೆಯ ಮಾಲೀಕರನ್ನ ಹೊರಗೆ ಕರೆದು, ಆ ಮನೆಯ ನಿವಾಸಿಗಳನ್ನ ಹೊರಗೆ ಕರೆದು ಅಲ್ಲಿ ತೋರಿಸ್ತಾರೆ ಅವರು ಕಾಂಪೌಂಡ್ ಅಲ್ಲಿ ಅಥವಾ ಕಾಂಪೌಂಡ್ ಗೋಡೆ ಮೇಲೆ ಎಲ್ಲೆಲ್ಲಿ ನೀರ್ ನಿಂತಿದೆ, ಈ ತರ ನೀರ್ ನಿಲ್ಬಾರ್ದು, ಇದನ್ನ ನೀವು ಈ ತರ ನಿಲ್ಲಕ್ ಬಿಡಬಾರ್ದು ಅಂತ ಹೇಳಿ ಅವರಿಗೆ ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಗಪ್ಪೆ ಮೀನುಗಳನ್ನ ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮೀನು ಬೇಕು, ಸ್ವಲ್ಪ ದೊಡ್ಡ ಕ್ವಾಂಟಿಟಿಲಿ ಮೀನು ಬೇಕು ಅಂತಂದ್ರೆ ಇವರೇ ಮೀನನ್ನ ಕಳಿಸ್ಕೊಡ್ತಾರೆ, ಅಥವಾ ಮನೆಗೆ ಬೇಕು ಅಂತಂದ್ರೆ ಆರೋಗ್ಯ ಇಲಾಖೆಗೆ ಹೋಗಿ ಆ ಮೀನುಗಳನ್ನ ಅವ್ರು ಪಡಿಬಹುದು, ಉಚಿತವಾಗಿ ಕೊಡ್ತಾ ಇದಾರೆ ಆ ಮೀನುಗಳನ್ನ. ಮೀನುಗಳನ್ನ ಸಾಕಾಣಿಕೆಯನ್ನು ಸಹ ದೊಡ್ಡ ಪ್ರಮಾಣದಲ್ಲಿ ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಮತ್ತೆ ಜನಜಾಗೃತಿಗಾಗಿ ಕೆಲವು ಕ್ಯಾಂಪೇನ್ಗಳನ್ನು ಸಹ ಆರೋಗ್ಯ ಇಲಾಖೆ ಮಾಡ್ತಾ ಇದೆ, ಮಹಾನಗರ ಪಾಲಿಕೆ ಮಾಡ್ತಾ ಇದೆ. ಮತ್ತೆ ಬಹಳ ಮುಖ್ಯವಾಗಿ ಮಳೆಗಾಲಕ್ಕಿಂತ ಮುಂಚೆ ನೀರು ನಿಲ್ತಕ್ಕಂಥ ಜಾಗಗಳೇನಿತ್ತು, ಚರಂಡಿಗಳೇನಿತ್ತು, ಮಳೆಗಾಲಗಳೇನಿತ್ತು, ಅದನ್ನ ಸ್ವಚ್ಛ ಮಾಡ್ಬೇಕಾಗಿತ್ತು. ಅದ್ರಲ್ಲಿ ಒಂದಿಷ್ಟು ಕೆಲಸವನ್ನು ಮಹಾನಗರ ಪಾಲಿಕೆ ಮಾಡಿದೆ, ಮಾಡೇ ಇಲ್ಲ ಅಂತಲ್ಲ, ಮಾಡಿದೆ, ಒಂದಿಷ್ಟು ಕೆಲಸವನ್ನು ಮಾಡಿದೆ. ಆದ್ರೂ ಸಹ ಇನ್ನೂ ನೀರು ನಿಲ್ತಕ್ಕಂಥ ಜಾಗಗಳು ಉಳಿದಿದ್ದಾವೆ. ಅಷ್ಟೊಂದು ವ್ಯಾಸ್ಟ್ ಆಗಿ ಸಂಪೂರ್ಣ 100% ಇಲ್ಲ ಅನ್ನೋ ರೀತಿಯಲ್ಲಿ ನಗರ ಸ್ಥಳೀಯ ಸಂಸ್ಥೆಗೆ, ಜಿಲ್ಲಾಡಳಿತಕ್ಕೆ ಆ ಕೆಲಸವನ್ನು ಮಾಡಕ್ ಆಗ್ತಿಲ್ಲ ಅನ್ನೋದು ಸತ್ಯ. shivamogga ದಂತ ಒಂದು 6-7 ಲಕ್ಷ ಜನಸಂಖ್ಯೆ ಇರತಕ್ಕಂತ ಊರಿನಲ್ಲಿ ಎಲ್ಲವನ್ನೂ ಪ್ರತಿಯೊಬ್ಬರನ್ನು ಸಹ ಅಟೆಂಡ್ ಮಾಡ್ತಕ್ಕಂತ ಕೆಲಸ ಆಗಲ್ಲ. ಹಾಗಾಗಿ ಜಾಗೃತಿ ಕಾರ್ಯಕ್ರಮದ ಮೂಲಕ ಮತ್ತೆ ಸ್ವಯಂ ಪ್ರೇರಣೆ ಮೂಲಕವೂ ಮಾಡ್ಬೇಕಾಗತ್ತೆ. ಮಹಾನಗರ ಪಾಲಿಕೆಗೆ ಮಳೆಗಾಲಕ್ಕಿಂತ ಮುಂಚೆ ಏನ್ ಮಾಡ್ತು, ಮತ್ತೆ ಮಳೆಗಾಲ ಶುರುವಾದ ಮೇಲೆ ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ನೀರು ನಿಲ್ಲುವಂತ ಜಾಗವನ್ನ ಸರಿಪಡಿಸ್ತಕ್ಕಂಥ ಕೆಲಸ ಏನ್ ಮಾಡ್ತು, ಅದ್ರ ನೆಕ್ಸ್ಟ್ ಲೆವೆಲ್ ಹೋಗಕ್ ಆಗ್ತಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಕೆಸರು ನಿಂತಿರೋ ಜಾಗಗಳನ್ನ, ನೀರು ನಿಲ್ತಕ್ಕಂಥ ಖಾಲಿ ಸೈಟ್ಗಳು, ದೊಡ್ಡ ಬಯಲುಗಳೇನಿದೆ, ಬಯಲಲ್ಲಿ ನೀರು ನಿಲ್ತಾ ಇದೆ, ಆಮೇಲೆ ಚರಂಡಿಯ ಸ್ವಚ್ಛತೆ ಏನಿದೆ ಅದನ್ನ ಬಹಳ ತ್ವರಿತವಾಗಿ ಮಹಾನಗರ ಪಾಲಿಕೆ ಈ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾಗರಿಕರು ಸಹ ಒತ್ತಾಯ ಮಾಡ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.